ಸ್ಕಿನ್ ಅಷ್ಟು ಕೆಟ್ಟದಾಗಿತ್ತು, ಹೋಗ್ತಾ ಇಲ್ಲ ಅಂತ ತಿರ್ಗಾ ಹೇಳ್ತಾ ಇದ್ದೆ. ಯುವರ್ಸ್ ಟ್ರೂಲಿ ಏನು ಮಾಡಿದ್ದಾರೆ ಇವತ್ತು?
ಇನ್ನು ಹಾಲಿನ rice.
Guys, guess who made it to the gym? Chup chop ತಿಂತೀನಿ. Hello guys, welcome back to our 100 days vlog challenge. ಇವತ್ತಿನ ವ್ಲಾಗ್ ಇವತ್ತೇ ಸ್ಟಾರ್ಟ್ ಆಗ್ತಾ ಇಲ್ಲ, ಪ್ರೀವಿಯಸ್ ಡೇ ಸ್ಟಾರ್ಟ್ ಆಗ್ತಾಯಿದೆ. ಯಾಕಂದರೆ I just thought that ಇವತ್ತಿನ ಡೇ is done. ಇವಾಗ ಹೋಗಿ ನಾನು ಅಪ್ಲೋಡ್ ಮಾಡಬೇಕಾಗಿರೋ ವ್ಲಾಗ್ನ ಎಡಿಟ್ ಮಾಡಿಬಿಟ್ಟು ಸ್ಕಿನ್ ಕೇರ್ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮಮ್ಮ ರಿಮೈಂಡೆಡ್ ಮೀ that ಅವ್ರಿಗೆ ನಾಳೆ ಬೆಳಿಗ್ಗೆ ರಾಗಿ ರೊಟ್ಟಿ ತಿನ್ನೋಕ್ಕಿದೆ, ಅದಕ್ಕೆ ನಾನಿವತ್ತು ಹಾಗಲಕಾಯಿ ಗೊಜ್ಜು ಮಾಡಬೇಕು ಅಂತ. ಅವರೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೋಡಿ, ಸ್ವಲ್ಪ ಅರಿಶಿನ ಹಾಕಿ ನೆನೆಸಿ ಇಟ್ಟಿದ್ದಾರೆ. ಇವಾಗ ಇದನ್ನು ನಾನು ಪಲ್ಯ ಮಾಡಬೇಕು, because ನಮ್ಮ ಮನೇಲಿ ಯಾವಾಗಲೂ ರಾತ್ರಿ ಹಾಗಲಕಾಯಿ ಗೊಜ್ಜು ಮಾಡಿ ಬೆಳಗ್ಗೆ ತಿನ್ನೋದು. I guess ಎಲ್ಲರ ಮನೇಲೂ ಅದೇ ಮಾಡೋದು, I don't know. But ಹಾಗಲಕಾಯಿ ಗೊಜ್ಜನ್ನ ನಾನು for the first time in my life ಮಾಡ್ತಾಯಿದ್ದೀನಿ. ಸೊ ಹಾಗಲಕಾಯಿಗೂ ನನಗೂ ಒಂಥರ ಹೇಟ್ ಆ್ಯಂಡ್ ಲವ್ ರಿಲೇಷನ್ಶಿಪ್. ನಾನು ಚಿಕ್ಕವಳಿದ್ದಾಗಿಂದ ನಾನು ಅದನ್ನು ಮೂಸು ನೋಡ್ತಾ ಇರಲಿಲ್ಲ ಹಾಗಲಕಾಯಿನ. ಹಾಗಲಕಾಯಿ ಅಂದರೆ ನನಗೆ ಆಗ್ತಿರಲಿಲ್ಲ. ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಹೆಂಗೋ ತಿನ್ಸಿದ್ರು ನಮ್ಮಮ್ಮ, ಕಿರ್ಚಾಡಿ ಹೊರಳಾಡಿ ಏನೇನೋ ಮಾಡಿಬಿಡ್ತಾಯಿದ್ದೆ. ಬಟ್ ಇವಾಗ ಬುದ್ಧಿ ಬಂದಮೇಲೆ, ವಯಸ್ಸಾದಮೇಲೆ I know ಹಾಗಲಕಾಯಿ ಮಹತ್ವ. ಯಾಕೆ ಅಂತೀರಾ? ನಾನು ಪಿತ್ತ ಪರ್ಸನ್. ಸೊ ನನಗೆ ಹಿಂಗಾಗುತ್ತೆ ಪಿತ್ತ. ಟೀ ಜಾಸ್ತಿ ಕುಡಿತೀನಿ, ಆಮೇಲೆ ಒಂದು ಸ್ವಲ್ಪ ಜಾಸ್ತಿ ಮೈದಾ ಐಟಮ್ಸ್ ತಿಂತಾಯಿದ್ದೆ. ಇವಾಗ ಅಷ್ಟು ತಿನ್ನಲ್ಲ, ಅವಾಯ್ಡ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಟೀ ಅಂತೂ ಕಾನ್ಸ್ಟೆಂಟ್ಲಿ ನಾನು ಕುಡಿತೀನಿ. ಸೊ ನನಗೆ ಬೇಗ ಪಿತ್ತ ಆಗುತ್ತೆ. ನನಗೆ ಸೆನ್ಸ್ ಆಗುತ್ತಲ್ವ, you will know that ನಿಮಗೆ ಪಿತ್ತ ಜಾಸ್ತಿ ಆಗ್ತಾಯಿದೆ ಅನ್ನೋದು ಗೊತ್ತಾಗುತ್ತೆ. ಅವಾಗ ನನ್ನ ಮಮ್ಮಿಗೆ ಹೇಳಿದಾಗ ಅವರು ಹಾಗಲಕಾಯಿ ಗೊಜ್ಜು ಮಾಡಿಕೊಡ್ತಾರೆ, ಚುಪ್ ಚಾಪ್ ತಿಂತೀನಿ. That is my love and hate relationship with ಹಾಗಲಕಾಯಿ ಪಲ್ಯ. ಲೆಕ್ಚರ್ ಹೊಡೆದಿದ್ದಾಯಿತು. ನಮ್ಮ ಮಮ್ಮಿ ಮಲ್ಕೊಂಬಿಟ್ಟಿದ್ದಾರೆ, ಆ್ಯಕ್ಚುಲಿ ನಿದ್ದೆ ಮಾಡಿದ್ದಾರೆ. ನಾನು ಹೇಳಿದೆ ಅವ್ರಿಗೆ, ರೆಸಿಪಿನ ನೀವು ವಾಟ್ಸಪ್ಪಲ್ಲಿ ಕಳಿಸ್ಬಿಡಿ, ನೀವು ಮಲ್ಕೊಂಡಿರುವಾಗ I don't want to disturb you ಅಂತ. ಸೊ ಅದಕ್ಕೆ ಅವರು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ಅದರಿಂದನೇ ಫೋನ್ ಹಾಕ್ಕೊಂಡಿದ್ದೀನಿ, because ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಾಡ್ಬೋದು ಅಂತ. ಒಂದು 27 seconds video,
ಒಂದು ಈರುಳ್ಳಿ ಕಟ್ ಮಾಡ್ಕೊ.
27 seconds audio ಕಳಿಸಿದ್ದಾರೆ. ನೀವೇ ಕೇಳಿಸ್ಕೊಳ್ಳಿ, ಸಿಂಪಲ್ ಆಗಿದೆ. Let's start. ಬಾಣಲಿ ಕಾಯ್ದಿದೆ, ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚಿಟಪಟ ಪಟ ಪಟ ಅಂತ ಇದೆ. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ, ಕರಿಬೇವು ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಆನಿಯನ್ ಕ್ಯಾರಮಲೈಸ್ ಅಂತೂ ಆಗಿದೆ. ನಾವು ನಮ್ಮಮ್ಮ ಕಟ್ ಮಾಡಿ ಇಟ್ಟಿರುವಂಥ ಈ ಒಂದು ಹಾಗಲಕಾಯಿನ ಹಾಕೊಳ್ಳೋಣ. ಚೆನ್ನಾಗಿ ಹಿಂಡಿ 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 ಹಾಕ್ಬೇಕಂತೆ. ಸೊ here goes. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ ಹಾಗಲಕಾಯಿ. ಗ್ಯಾಪಲ್ಲಿ ಟೊಮೊಟೊನೂ ಹಾಕ್ಬಿಟ್ಟೆ ನಾನು, ಸಾರಿ ರೆಕಾರ್ಡ್ ಮಾಡೋದು ಮರ್ತೋಯ್ತು. ಹುಣ್ಸೆಹಣ್ಣು ನೆನೆಸಿದ್ದಾರೆ, ಇದನ್ನು ಹಾಕೊಳ್ಳೋಣ.
ಇವಾಗ ಫೈನಲಿ ಸ್ಪೈಸಸ್ ಟೈಮ್. ಒಂದು ಅರ್ಧ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿರುವಂಥ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಒಂದು ಫುಲ್ ಸ್ಪೂನಷ್ಟು ಹಾಕ್ಕೊಟ್ಟಿದ್ದೀನಿ. ಆ್ಯಂಡ್ ಬೇಯಕ್ಕೆ ಬಿಡೋಣ. Okay, after all the effort, I think ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. And it looks like this. Done. But ಏನಂದರೆ ಬೆಂದಿದೆಯಾ ಇಲ್ವಾ ಅಂತ ನೋಡೋಕ್ಕೆ I have to taste. Going to risk it and try, ಯಾಕಂದರೆ ಬೆಲ್ಲ ಹಾಕಿಲ್ಲ. It's going to be ಕಹಿ. ಬೆಂದಿದೆ, ಸಿಕ್ಕಾಪಟ್ಟೆ ಕಹಿ. ಸಾಲ್ಟ್ ಕೂಡ ಕರೆಕ್ಟಾಗಿದೆ. I don't know, ಬೆಳಗ್ಗೆ ಕಮ್ಮಿ ಅನ್ಸಿದ್ರೆ ಮಮ್ಮಿ ಹಾಕೋತಾರೆ. Okay, I'm done. ಇವಾಗ ಹೋಗಿ ಮಲ್ಕೊಳ್ತೀನಿ. It is past 12:30 already. ಗೊಜ್ಜು ಮಾಡ್ತಾ ಮಾಡ್ತಾನೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ. ಇವಾಗ ಹೋಗಿ ಮಲ್ಕೋಬೇಕು. I want to go back to the gym, but ನನ್ನ ಕೈಲಿ ಆಗ್ತಾನೆ ಇಲ್ಲ. ನಾನು ಏನು ಮಾಡಲಿ? It's going to be 3 weeks already. I don't know what to do. ಯಾಕಂದರೆ ಒಂದು ಇಷ್ಟೊತ್ತಾಗುತ್ತೆ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ, ಆ್ಯಂಡ್ ಎರಡು, ಬೆಳಗ್ಗೆ ಹೊತ್ತು ಬೇಗ ನನ್ನ ಕೈಲಿ ಎದ್ದೇಳೋಕ್ಕಾಗ್ತಾಯಿಲ್ಲ. ಮೂರನೇದು, ಲೇಟಾಗಿ ಜಿಮ್ಗೆ ಹೋದರೆ ಬೇಗ ಆಫೀಸ್ಗೆ ಹೋಗೋಕ್ಕಾಗಲ್ಲ. So I don't know what to do. ಇನ್ನೇನು ನಾನು let me get back to working out ಅನ್ನುವಾಗ ಇನ್ನು ಒನ್ ವೀಕಲ್ಲಿ ನನ್ನ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. I don't know what to do. I do not know what to do. So fingers crossed, ನಾಳೆ ಏನೇ ಆಗಲಿ ಎದ್ದು ಜಿಮ್ಗೆ ಹೋಗಬೇಕು. ಸಂಡೇ ಆಗಿರೋದ್ರಿಂದ I can ಲೇಟಾಗಿ ಹೋದರೂ ಬಂದು I can rest ಅಂತ ಅಂದ್ಕೊಂಡಿದ್ದೀನಿ. Let's hope for the best. ಬೆಳಗ್ಗೆ ಸಿಗೋಣ. Guys, guess who made it to the gym ಇವತ್ತು?
ಅಯ್ಯೋ ಅಯ್ಯೋ ಅಯ್ಯೋ, ವರ್ಷಕ್ಕೊಂದ್ಸಲಿ.
ಯಾರು? ಶಡಪ್. ಯಾರು?
ಮಿಸ್ ಬಿಂದು.
ಸರಿ, ಹೆಂಗಿದ್ದೀರಮ್ಮ? ಎಲ್ಲರೂ ಅದೇ ಕೇಳ್ತಾರೆ ಕಮೆಂಟ್ಸಲ್ಲಿ.
ಸುಸ್ತು, ಗಂಟ್ಲು ನೋವು, ಸೊಂಟ ನೋವು, ಜ್ವರ ಕಮ್ಮಿ ಆಗೈತೆ, ಸುಸ್ತಾಯ್ತೈತೆ.
ಹ್ಞೂ ಹ್ಞೂ
ಇದು ಸಿರಪ್ ಕುಡ್ದಿದ್ದು ಕೈ ಕಾಲೆಲ್ಲ ನಡುಗ್ತೈತೆ, ಆಯ್ತಾ ಇಲ್ಲ ನನ್ನ ಕೈಲಿ.
ನನ್ನ ನೋಡಿದ್ರೆ ಡಾಕ್ಟರ್ ತಾನೇ ಕೊಟ್ಟಿದ್ದು, ನಾನು ಕೊಟ್ಟೆ ಆ ಸಿರಪ್ನ.
ನಾನು ಹೇಳೋದಲ್ಲ, ಸಿರಪ್ಗಳು ನನಗೆ ಆಗಲ್ಲ, ಬೇಡ ಅಂತ ನೀನು ಕೇಳ್ಬೇಕು ತಾನೆ.
ಸೊ ಯಾ, ನೆನ್ನೆ ಹೋಗಿ ನಾವು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ವಿ. ಇವತ್ತು I had a great workout session, ಯಾಕಂದರೆ ಜಿಮ್ಮಲ್ಲಿ ಜನನೇ ಇರಲಿಲ್ಲ ಗುರು, ಜನನೇ ಇರಲಿಲ್ಲ. ಆ್ಯಂಡ್ ಇವಾಗ ಎಳ್ನೀರು ಕುಡಿತಿದ್ದೀನಿ. ಯೂಶ್ವಲಿ ನಾನು ಬರ್ತಾನೆ ಜಿಮ್ಮಿಂದ ಎಳ್ನೀರು ಕುಡ್ಕೊಂಬಂದ್ಬಿಡ್ತೀನಿ. ಬಟ್ ಇದು ಲಾಸ್ಟ್ ವೀಕ್ ನಾನು ಮನೇಲಿ ಎಳ್ನೀರು ಯಾವಾಗಲೂ ತರ್ತೀನಿ ಮಮ್ಮಿಗೆ ಅಂತ. ಲಾಸ್ಟ್ ವೀಕ್ ತೊಗೊಂಡು ಬಂದಿದ್ನ, ಮಮ್ಮಿನೂ ಹುಷಾರು ತಪ್ಪಿದ್ರೆ ಆ್ಯಂಡ್ ಕೋಲ್ಡ್ ಅಂತ ನಾನು ಕುಡಿಲಿಲ್ವಾ, ಅದಕ್ಕೇ ಮನೇಲಿ ಇರೋದೇ ಖಾಲಿ ಮಾಡೋಣ ಅಂತ ಮನೆಗೆ ಬಂದು ಎಳ್ನೀರು ಕುಡಿತಾ ಇದ್ದೀನಿ. ಎಳ್ನೀರು ಕುಡಿದ್ಬಿಟ್ಟು I will go take shower. ಅದಾದಮೇಲೆ ರಾಗಿ ರೊಟ್ಟಿ ಮತ್ತು ಪಲ್ಯ ತಿನ್ನೋಣ. ಅಷ್ಟರಲ್ಲಿ ನೀವು ಹೋಗಿ ಜಿಮ್ಮಲ್ಲಿ ಒಂದು ಸ್ವಲ್ಪ ಶಾರ್ಟ್ಸ್ ಎಲ್ಲ ತೊಗೊಂಡು ಬಂದೆ, ವರ್ಕೌಟ್ ಮಾಡಿದ್ದು, ಅದನ್ನು ನೋಡ್ಕೊಂಬನ್ನಿ.
ಮಸಾಲ ರಾಗಿ ರೊಟ್ಟಿ ಮಾಡ್ಬೇಕು ತಾನೇ?
ಸದ್ಯಕ್ಕೆ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ.
ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಬಟ್ ಏನಕ್ಕೆ ಪೇಷನ್ಸ್ ಇದೆ ಗೊತ್ತಾ? ಒಬ್ಬಟ್ಟು ಕಾಯಲ್ಲಿ ಮಾಡೋಕ್ಕೆ ತುಂಬ ಪೇಷನ್ಸು ಇದೆ, ಶಕ್ತಿನೂ ಇದೆ, ಸ್ಟ್ರೆಂತು ಇದೆ, ಎಲ್ಲನೂ ಇದೆ ಅಲ್ವಾ? ರಾಗಿ ರೊಟ್ಟಿನ ಮಸಾಲೆ ರಾಗಿ ರೊಟ್ಟಿ ಮಾಡೋಕ್ಕೆ ಸ್ಟ್ರೆಂತ್ ಇಲ್ಲ ಪಾಪ ನಮ್ಮ ಮಮ್ಮಿಗೆ.
ಹಾಗಲಕಾಯಿ ಗೊಜ್ಜಲ್ಲಿ ಚೆನ್ನಾಗಿರಲ್ಲ ಮಸಾಲೆ ರೊಟ್ಟಿ, ಅದು ಚಟ್ನಿಗೆ ಚೆಂದ. ಹಾಗಲಕಾಯಿಗೆ ಏನಿದ್ರು ಪ್ಲೈನಾಗಿ ತಿನ್ನಬೇಕು.
ಶರಪ್. ಓಕೆ ಗೈಸ್, ಬೆಳಗ್ಗೆ ಹೋದರು, ರಾತ್ರಿ ಇವಾಗ ಕಾಣಿಸ್ಕೊತಾ ಇದೀವಿ. ಯಾಕಂದ್ರೆ ಏನು ಮಾಡ್ತಾ ಇದ್ವಿ ಬೆಳಗ್ಗೆ ಮಧ್ಯಾಹ್ನದಿಂದ
ತಿಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ವಿ. ಇನ್ನೇನು ಮಾಡೋಣ, ಚಳಿ, ಈ ಮಳೆ, ಈ ವೆದರು, ಅಯ್ಯಪ್ಪ ದೇವ್ರೆ
ಆಗಲ್ಲ. ಆಮೇಲೆ ಯೂಸ್ ಟ್ರೂಲಿ ಏನು ಮಾಡಿದ್ದಾರೆ ಇವತ್ತು?
ಇವತ್ತು ತೆಂಗಿನ ಹಾಲಿನ ರೈಸ್ ಬಾತ್ ಮಾಡಿದ್ದಾರೆ ಬಿಂದು ಅವರು. ಹೆಂಗಿದೆ ಅಂತ ನೋಡ್ಬರೋಣ.
ಮಾಡುವಾಗಂತೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, because ನನಗೆ ಆ ಪೀಸ್ ಆಫ್ ಮೈಂಡ್ ಬೇಕು ಕುಕ್ ಮಾಡಬೇಕಂದ್ರೆ. ಸೊ ಅದಕ್ಕೆ ರೆಕಾರ್ಡ್ ಮಾಡೋಕೆ ಹೋಗಿಲ್ಲ, I am sorry. ಬೇಕಂದರೆ ಇನ್ನೊಂದ್ಸಲ ನಾನು ನಿಮಗೆ ಮಾಡಿದಾಗ ರೆಸಿಪಿ ತೋರಿಸ್ಕೊಡ್ತೀನಿ. ಫುಲ್ ಮಮ್ಮಿದೇ ಇನ್ಸ್ಟ್ರಕ್ಷನ್, ನಾನು ಬರೀ ಮಾಡಿದ್ದಷ್ಟೇ. ಓಪನ್ ಮಾಡಿ ನೋಡೋಣ ಹೆಂಗೆ ಬಂದಿದೆ ಅಂತ. Open sim sim. ಓ ಗಾಡ್, ಆ ಘಮ್ ಅಂತೈತೆ ಅಲ್ವಾ? I wish I could send you ಈ ಸ್ಮೆಲ್ನ.
ಅದಕ್ಕೆ ಈ ಬಿಸಿಗೆ ಚೆನ್ನಾಗಿರುತ್ತೆ,
ಈ ಸ್ಮೆಲ್ನ ಹಂಗೆ ನಿಮಗೆ ಕಳಿಸ್ಬೋದಾಗಿತ್ತು ಟೆಲಿಪೋರ್ಟ್ ಇದ್ದಿದ್ರೆ. ಬಟ್
ಬಿಸಿ ಬಿಸಿಯಾಗಿ ತಿನ್ನಬೇಕು, ಚಳಿಗೆ ಚೆನ್ನಾಗಿರುತ್ತೆ ಅಂತಲೇ ಇದನ್ನು ಮಾಡಿದ್ದು, ಮಾಡಿಸಿದ್ದು.
ಏನಿಲ್ಲ, ನಾರ್ಮಲ್ ಟೊಮೆಟೊ ಗೊಜ್ಜು ಥರನೇ. ಅಂದರೆ ನಾನು ಇರಮ್ಮ ನಾನು ಹೇಳ್ತೀನಿ, ಟೊಮೆಟೊ ಬಾತ್ ಥರನೇ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು, ಖಾರದ ಪುಡಿ ಅದೆಲ್ಲ ಹಾಕೋಂಗಿಲ್ಲ, ಬರೀ ಸಾಲ್ಟ್ ಹಾಕ್ಬಿಟ್ಟು ತೆಂಗಿನ ಹಾಲು ಹಾಕಬೇಕು.
ಟೊಮೊಟೊ ಗೊಜ್ಜಲ್ಲ, ಟೊಮೊಟೊ ಬಾತ್. ಟೊಮೊಟೊನ ಜಾಸ್ತಿ ಹಾಕಂಗಿಲ್ಲ, ಒಂದು ಹಾಕಿದ್ರೆ ಸಾಕು, ಒಂದು ಎರಡು.
ಎರಡೇ ಟೊಮೆಟೊ, ಒಂದು ಎರಡು ಅಷ್ಟೇ. ಘಮ್ ಅಂತ ಇದೆ. ಆ್ಯಂಡ್ ಬೇರೆ ಏನು ಮಾಡಿದ್ದೀನಿ ಸ್ಪೆಷಲ್ಟಿ,
ಚಟ್ನಿ,
ನಮ್ಮಮ್ಮ ತೆಂಗಿನಕಾಯಿ ಹಾಲನ್ನ ಯೂಸ್ ಮಾಡಿಬಿಟ್ಟು ಅದ್ರದ್ದು ಏನು ಮಿಕ್ಕಿರುತ್ತೆ ಏನಂತಾರೆ ಅದನ್ನ,
ತೆಂಗಿನಕಾಯಿ ನೀನು ಸಿಪ್ಪೆ, ತೆಂಗಿನಕಾಯಿ
ಅಲ್ಲ ಅಲ್ಲ, ತೆಂಗಿನಕಾಯಿ ಹಾಲೆಲ್ಲ ತಗೊಂಡ್ಮೇಲೆ ಅದು ವೇಸ್ಟ್ ಆಗುತ್ತಲ್ಲ, ಅದನ್ನ ಬಿಸಾಕು ಅಂತಂದ್ರು. ನಾನು ಹಾಂ ಬಿಸಾಕ್ತಾ ಇದ್ದೀರೋ ಅಷ್ಟು ಚೆನ್ನಾಗಿರುತ್ತೆ ಬೇಡ ಅಂತ ಅದರಲ್ಲಿ ನಮ್ಮನೆ ಗಾರ್ಡನಲ್ಲಿ ನಮ್ಮಮ್ಮ ದೊಡ್ಡ ಪತ್ರೆ ಎಲೆ ಬೆಳೆಸಿದ್ದಾರೆ. ಆ ದೊಡ್ಡ ಪತ್ರೆ ಎಲೆ ಒಂದು ಸ್ವಲ್ಪ ಕಿತ್ಕೊಂಡು ಬಂದು ಅದನ್ನು ಹಾಕಿ, ತೆಂಗಿನಕಾಯಿ ಹಾಕಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಹುಣ್ಸೆಹಣ್ಣು ಹಾಕಿ ಚಟ್ನಿ ಮಾಡಿದ್ದೀನಿ.
ಚಟ್ನಿ.
ಸೊ ಅದ್ರ ಜೊತೆ ಟೇಸ್ಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಕಸದಿಂದ ರಸ ಅರ್ಥ ಮಾಡ್ಕೊಳ್ಳಿ, ವೇಸ್ಟ್ ಮಾಡಬಾರ್ದು ಜಾಸ್ತಿ.
ಆದರೂ ಅದರಲ್ಲಿ ಏನಂತ ಇದು ಏನೂ ಇರಲ್ಲ, ಟೇಸ್ಟ್ ಇರಲ್ಲ. ಸುಮ್ಮನೆ ಹಾಲೆಲ್ಲ ತೆಗೆದ್ಮೇಲೆ ಇನ್ನೇನಿರುತ್ತೆ ಅದರಲ್ಲಿ?
ಆದರೂ ಒಂದು ಚಟ್ನಿ ಅಂತ ಆಗುತ್ತಾ?
ಓಕೆ ಆಯಿತು, ನಂಗೆ ಹೊಟ್ಟೆ ಹಸಿತೈತೆ, ತಿನ್ನಬೇಕು, ಜಾಗ ಬಿಡು.
ತಿನ್ನು. ನಮ್ಮ ಮಮ್ಮಿಗೆ ಚಟ್ನಿ ಜೊತೆ ತಿನ್ನೋಕೆ ಇಷ್ಟ ಇಲ್ಲ, ಆದರೂ ಸ್ವಲ್ಪ ಟೇಸ್ಟ್ ಮಾಡಮ್ಮ.
ನಂಗೇನು ಬೇಡ, ಬಿಸಿ ಬಿಸಿ ಹಿಂಗೆ ತಿನ್ನಬೇಕು ಅನ್ನಿಸ್ತೈತೆ.
ಚಟ್ನಿ ಜೊತೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಹಿಂಗೆ ಬರುತ್ತೆ, ಹೆಂಗಿರುತ್ತೆ ಟೇಸ್ಟ್.
ಇಷ್ಟು ದಿನ ನಾನು ಮಾಡಿ ಇವಳು ಟೇಸ್ಟ್ ಮಾಡಿಸ್ತಾ ಇದ್ದೆ, ಇವತ್ತು ಇವ್ರು ಮಾಡಿ ನಮಗೆ ಟೇಸ್ಟ್ ಮಾಡಿಸ್ತಿದ್ರು.
ಇಷ್ಟು ಇಷ್ಟು ದಿನ, ಇವತ್ತೊಂದಿನ ಅಲ್ಲ ಆಯ್ತು, ಒಂದು ವಾರನೇ ಆಗೋಯ್ತು. ಅಕ್ಕ ಅಚ್ಚುಕಟ್ಟಾಗಿ ಕುತ್ಕೊಂಡು ತಿಂತಾವ್ರಷ್ಟೇ, ಆರ್ಡ್ರ್ ಮಾಡಿ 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 ತಿನ್ನೋದಷ್ಟೇ.
ಓ ದಿನ ದಿನ ನಾವು ಮಾಡಾಕಲ್ವಾ, ಏನು ಮಾಡೋಣ?
ಚೆನ್ನಾಗಿಲ್ವಾ ಚಟ್ನಿ ಇವಾಗ?
ಚೆನ್ನಾಯ್ತು ಚಟ್ನಿ ಜೊತೆ.
ಚೆನ್ನಾಗಿಲ್ವಾ ಚಟ್ನಿ?
ಚೆನ್ನಾಯ್ತು.
ಚಟ್ನಿ ಹೆಂಗೆ ಟೇಸ್ಟ್ ಮಾಡುತ್ತೆ? ಚಟ್ನಿ ಖಾರ ಖಾರವಾಗಿರೋದಕ್ಕೂ ಅದಕ್ಕೂ Next level.
ತಿನ್ನು ಬಿಸಿ ಬಿಸಿ ಚಳಿಗೆ.
Rice ಚೆನ್ನಾಗೈತಲ್ಲ? ರೈಸ್ ಚೆನ್ನಾಗೈತಲ್ಲ ಮಮ್ಮಿ?
ಚೆನ್ನಾಯ್ತು. ಹೇಳ್ಕೊಟ್ಟವ್ರು ಯಾರೇನು?
ಮಾಡಿದವ್ರು ಯಾರು ಹೇಳು?
ಹೇಳ್ಕೊಟ್ಟವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ನಾನು ತಿಂದ್ಬಿಟ್ಟು ಆಮೇಲೆ ಅಲ್ಲಿ ಕಂಟಿನ್ಯೂ the vlog.
paneer gravy ಬೇಕೇ?
Okay, ಊಟ ಆಯಿತು, ಒಂದು ಸ್ವಲ್ಪ ವಾಕ್ ಮಾಡಿದ್ದಾಯಿತು, ಇನ್ನೇನು ಮನ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ. Then I saw this one comment from Kavitha BN ಅಂತ. I'll read it out for you. So, hi Bindu and Auntie, both of your skin, face, bracket ಹಾಕಿದ್ರೆ is simply super. Day by day it has become more glowy without any acne and any scars. Kindly share the dry fruit smoothie which you show. I also should try. I also should try and my daughter also ಅಂತ ಹಾಕಿದ್ದಾರೆ. Touch it <laughs> first. So ನಾನು ಓಟ್ಸ್ ಸ್ಮೂತಿ ಕುಡಿಯಲ್ಲ, ಓಟ್ ಮೀಲ್ ಮಾಡಿಕೊಂಡು ತಿಂತೀನಿ. ಅದನ್ನೇ ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ್ರೆ ಸ್ಮೂದಿ ಆಗುತ್ತೆ. But I like it to eat. So ಅದಕ್ಕೆ I thought ವ್ಲಾಗ್ನ ಎಂಡ್ ಮಾಡೋಕ್ಕೆ ಮುಂಚೆ I show it to Kavitha and you also that ಹೇಗೆ ನಾನು ಓಟ್ಸ್ನ ನೆನೆಸ್ತೀನಿ ಆ್ಯಸ್ ಅ ಓಟ್ ಮೀಲ್. ಎಲ್ಲನೂ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು, ಡ್ರೈ ಫ್ರೂಟ್ಸ್ ಅದೆಲ್ಲ ಇವಾಗಲೇ ಹಾಕ್ಬಿಡ್ತೀನಿ. ಬೆಳಗ್ಗೆ ಏನಿದ್ರು ಫ್ಲ್ಯಾಕ್ಸೀಡ್ಸ್ ಪೌಡರ್. ನಾವು ಫ್ಲ್ಯಾಕ್ಸೀಡ್ಸ್ನ ರಾ ಆಗಿ ತಿಂದರೆ ಡೈಜೆಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಂತೆ, because ಅದರ ಔಟರ್ ಶೆಲ್ ಏನಿರುತ್ತೆ ಅದು ತುಂಬ ಹಾರ್ಡ್ ಆಗುತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಅದಕ್ಕೆ ಒಂದೇ ಒಂದು ನಿಮಿಷ ಕೋರ್ಸ್ ಗ್ರೈಂಡ್ ಮಾಡಿದ್ರೆ ಅದು ಗ್ರೈಂಡ್ ಆಗುತ್ತೆ. Protein powder and any form of ಫ್ರೂಟ್ಸ್ನ ನಾನು ಬೆಳಗ್ಗೆ ಹೊತ್ತು ಹಾಕೋತೀನಿ. ಇವಾಗ ಓಟ್ ಮೀಲ್ ನೆನೆಸ್ಬಿಟ್ಟು ನಿದ್ದೆ ಮಾಡೋಣ, because I went to the gym today. I am planning to go tomorrow also. Consistency is the key. ಒಂದು ವಾರಕ್ಕಷ್ಟೇ ಕನ್ಸಿಸ್ಟೆನ್ಸಿ, ಅದಾದಮೇಲೆ ಪೀರಿಯಡ್ಸ್ ಬಂದು ಮೂಲಲ್ಲಿ ಮಲಗಿರ್ತೀನಿ. ಬಟ್ ಅಲ್ಲಿ ತನಕ let's go. And also ಇವತ್ತು ನಾನು ಪರ್ಟಿಕ್ಯುಲರ್ಲಿ ಕೋಕೋನಟ್ ಮಿಲ್ಕಲ್ಲಿ ನೆನೆಸ್ತಾ ಇದ್ದೀನಿ ಓಟ್ ಮೀಲ್ನ, because every day ನೀರಲ್ಲಿ ನೆನೆಸ್ತಾ ಇದ್ದೆ. I thought ಇವತ್ತು ನಾವು ಅದೊಂದು ಕೋಕೋನಟ್ ರೈಸ್ ಬಾತ್ ಮಾಡ್ತಾ ಇದ್ನಲ್ಲ, ಆವಾಗ ಅಂದ್ಕೊಂಡೆ I want to try it with coconut milk also, because oat milk ನನಗೆ ನಾರ್ಮಲ್ ನಂದಿನಿ ಹಾಲು ಏನಿದೆ ಅದ್ರ ಜೊತೆ ನನ್ನ ಗಟ್ಟಕ್ಕೆ ಸೂಟೇ ಆಗಲ್ಲ, ಸ್ಲಿಮ್ ಮಿಲ್ಕ್ ಕೂಡ ಆಗಲ್ಲ. ಅದಕ್ಕೆ ಇವತ್ತು ಕೋಕೋನಟ್ ಮಿಲ್ಕಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ if it works out, how it will work out ಅಂತ. ಬಿಫೋರ್ I start soaking ನಾನು ನಿಮಗೆ ತೋರಿಸ್ಬಿಡ್ತೀನಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ, because ನಾನು ಕ್ಲೋಸಪ್ ಶಾರ್ಟ್ ಇಡ್ತೀನಿ ನೆನೆಸ್ಬೇಕಾದ್ರೆ. ಫಸ್ಟ್ ಆಫ್ ಆಲ್ ಇದು ಯೋಗ ಬಾರ್ ಅವ್ರದ್ದು ರೋಲ್ಡ್ ಓಟ್ಸ್ ತೊಗೊಂಡಿದ್ದೀನಿ. ಟ್ರೂ ಎಲಿಮೆಂಟ್ಸ್ ಅವರ ಹಾಲಿಮ್ ಸೀಡ್ಸ್. ಹಾಲಿಮ್ ಸೀಡ್ಸ್ ಅಪ್ಯಾರೆಂಟ್ಲಿ ನಮ್ಮ ಹೇರ್ನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ, ಬೆಳೆಯೋಕ್ಕೆ ಆ್ಯಂಡ್ ಸ್ಟ್ರೆಂಥನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬೇಸಿಕಲಿ ಹೇರ್ ಗ್ರೋತ್ಗೆ. ಆ್ಯಂಡ್ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಇದನ್ನು ಅರ್ಧ ಸ್ಪೂನ್ ಅಷ್ಟೇ ಹಾಕೋತೀನಿ, because ನಾನು ಬೆಳಗ್ಗೆ as a morning drink also ನಾನು ಚಿಯಾ ಸೀಡ್ಸ್ನೇ ಕುಡಿತೀನಿ, ಅದಕ್ಕೇ ಓವರ್ ಡೋಸ್ ಆಗಬಾರ್ದು ಅಂತ. ಇದು ಅರ್ಧ ಸ್ಪೂನ್, ಬೆಳಗ್ಗೆ ನೆನೆಸಿರೋದು ಒಂದು ಸ್ಪೂನು ಮಾರ್ನಿಂಗ್ ಡ್ರಿಂಕಲ್ಲಿ ಕುಡಿತೀನಿ. And nuts and seeds, I don't know if you can see, almond ತೊಗೊಂಡಿದ್ದೀನಿ 4, ಆಮೇಲೆ ವಾಲ್ನಟ್ ಎರಡು ತೊಗೊಂಡಿದ್ದೀನಿ, ಎರಡು ಫುಲ್. ಆ್ಯಂಡ್ ಒಂದು 5ರಿಂದ 6 ರೇಸನ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಸನ್ಫ್ಲವರ್ ಸೀಡ್ಸ್ ಅರ್ಧ ಸ್ಪೂನ್, ಪಂಪ್ಕಿನ್ ಸೀಡ್ಸ್ ಅರ್ಧ ಸ್ಪೂನ್, ನಟ್ಸ್ ಮತ್ತು ರೇಸನ್ಸ್ ಹಾಕ್ಕೊಳ್ತೀನಿ. ಫಸ್ಟು 1 ಅಥವಾ 1.5 ಸ್ಪೂನಷ್ಟು ಓಟ್ಸ್ ಮಾತ್ರ ಹಾಕ್ಕೋತೀನಿ. ಅರ್ಧ ಸ್ಪೂನಷ್ಟು ಚಿಯಾ ಸೀಡ್ಸ್, ಅರ್ಧ ಸ್ಪೂನಷ್ಟು ಹಾಲಿಮ್ ಸೀಡ್ಸ್. ಸೋಕಾಗೋಕ್ಕೆ ಬಿಡೋಣ ಅಷ್ಟೇ. It is done. ಇದನ್ನು ಇವಾಗ ರೆಫ್ರಿಜರೇಟ್ ಮಾಡೋಣ. ಸೊ ಯಾ, ಅಷ್ಟೇ. ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ರೆಫ್ರಿಜರೇಟ್ ಆಗಿ ಓಟ್ ಮೀಲ್ ರೆಡಿ ಆಗಿರುತ್ತೆ ತಿನ್ನೋಕ್ಕೆ. ಅದಕ್ಕೆ ನಾನು ಹೇಳ್ದಂಗೆ flaxseeds powder 1 spoon, protein powder 1 scoop, ಮತ್ತು any form of fruits. ನಾನು ಒಂದೊಂದು ಸಲ ಬನಾನ ಹಾಕ್ತೀನಿ, ದಾಳಿಂಬೆ ಹಾಕ್ತೀನಿ, ಆ್ಯಪಲ್ ಹಾಕ್ತೀನಿ. Anything we can just add and eat it. I am also curious ಹೇಗಿರುತ್ತೆ ಕೋಕೋನಟ್ ಮಿಲ್ಕ್ ಜೊತೆ ಅಂತ. ನಾಳೆ will get to know how it might taste ಅಂತ. And also I loved your comment, Kavitha, thank you so much for your kind words. But ನಮ್ಮ ಒಂದು ಸ್ಕಿನ್ ಏನಿದೆ ಅದು ನಾವು ಲೀಡ್ ಮಾಡೋವಂಥ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಫ್ಯೂ ಇಯರ್ಸ್ ಬ್ಯಾಕ್ ನನ್ನ ಸ್ಕಿನ್ ಎಷ್ಟು ಖರಾಬಾಗಿತ್ತು ಅಂತಂದರೆ ನಾನು ಅಳುವೆ, ಅಷ್ಟು ಅಳುವೆ ನಾನು. ನನ್ನ ಸ್ಕಿನ್ ಅಷ್ಟು ಕೆಟ್ಟದಾಗಿತ್ತು. ಫಸ್ಟ್ ಆಫ್ ಆಲ್ ನಾನು ಫಸ್ಟೇ ಚಿಕ್ಕ ವಯಸ್ಸಲ್ಲೆಲ್ಲ ಪಿಂಪಲ್ ಬಂದಾಗ ಕೈಯಲ್ಲಿ ಮುಟ್ಟಿ ಮುಟ್ಟಿ ಹೊಡ್ಕೊಂಡು ನಾನೇ ಅದನ್ನು ಡಾರ್ಕ್ ಸ್ಪಾಟ್ ಮಾಡ್ಕೊಳ್ತಾ ಇದ್ದೆ. ಅದು ಹೋಗ್ತಾಯಿಲ್ಲ ಅಂತ ತಿರ್ಗಾ ಅಳ್ತಾ ಇದ್ದೆ. ಆ್ಯಂಡ್ ಫ್ಯೂ ಇಯರ್ಸ್ ಬ್ಯಾಕ್ ತನಕ ನಾನು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಬೇರೆ ಯಾವ ಕ್ರೀಮು ಹಾಕ್ತಾನೆ ಇರಲಿಲ್ಲ. ಲೈಕ್ I always say, ನನ್ನ ಸ್ಕಿನ್ ಕೇರ್ ಗುರು ಸಿಂಧು ಅವರು ಸಜೆಸ್ಟ್ ಮಾಡಿದ್ರಿಂದ ಈ ಥರ ನಿನ್ನ ಸ್ಕಿನ್ನ ನೀನು ನೋಡ್ಕೋಬೇಕು, ಕ್ಲೆನ್ಸರ್ ಯೂಸ್ ಮಾಡಬೇಕು, ಟೋನರ್ ಯೂಸ್ ಮಾಡಬೇಕು, ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಅನ್ನೋವರೆಗೂ, ಅಂಟಿಲ್ I was 26 ನನಗೆ ಸನ್ಸ್ಕ್ರೀನ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ. I didn't know sunscreen existed, ಆ ಥರ ಇತ್ತು. ಬಟ್ then ಅದಾದಮೇಲೆ ಅವರೇ, ನಾನು ಅವಾಗ ವಿವರ್ಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ಪಾಪಪ್ ಸ್ಟೋರ್ ಆಗ್ತಾಯಿತ್ತು. ಸೋಲ್ ಫ್ಲವರ್ ಅವ್ರದ್ದು ಒಂದು ಪಾಪಪ್ ಸ್ಟೋರ್ ನಡೀತಾಯಿತ್ತು. ಅಲ್ಲಿ ಎಲ್ಲ ಥರದ ಸ್ಕಿನ್ ಕೇರ್ ಕೂಡ ಇತ್ತು. ಅಲ್ಲಿ ಹೋಗ್ಬಿಟ್ಟು ಸಿಂಧು ನನಗೆ, she bought me all these things, vitamin C serum Sunflower ಅವ್ರದ್ದು. ಲಾಸ್ಟ್ ಒನ್ ಇಯರ್ ತನಕ ನಾನು ಅವ್ರದ್ದೇ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತಾಯಿದ್ದೆ. ಇವಾಗ ಒಂದು ಸ್ವಲ್ಪ ಮತ್ತೆ ಸಿಂಧುನ ಕೇಳಿ ಕೇಳಿನ I try different products. So ಅವ್ರದ್ದೇ ಸನ್ಸ್ಕ್ರೀನು, ಅವ್ರದ್ದೇ ಟೋನರು ಎಲ್ಲ ಎವ್ರಿಥಿಂಗ್ ಸನ್ಫ್ಲವರ್ದೇ ಯೂಸ್ ಮಾಡ್ತಾಯಿದ್ದೆ, and it worked really great for me. But yeah, ಅದ್ರ ಮೇಲೆ, ನಮ್ಮ ಸೆಲ್ಫ್ ಕೇರ್ ಮೇಲೆ, ಸ್ಕಿನ್ ಕೇರ್ ಮೇಲೆ, ಲೈಫ್ ಸ್ಟೈಲ್ ಮೇಲೆ, ನಾವು ಎವ್ರಿ ಡೇ ವರ್ಕೌಟ್ ಮಾಡೋದ್ರಿಂದ everything depends to achieve that skin type ಅಂತ. ಆ್ಯಂಡ್ ಆಲ್ಸೋ ನಾನು ಮೇಜರ್ ಚೇಂಜ್ ನಾನು ನೋಡಿದ್ದು ಜಿಮ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈಸ್ ನನ್ನ ಫೇಸ್ ಫ್ಯಾಟ್ ಕಮ್ಮಿ ಆಗಿದ್ದು. Because ನನ್ನ ಹಳೆ ಫೋಟೋ ಸಿಕ್ಕಿದ್ರೆ ನಾನು ಹಾಕ್ತೀನಿ ಖಂಡಿತ. You can see, ಹಿಂಗಿತ್ತು ನನ್ನ face. Used to be like this. But ಈ ಥರ ಫೇಸ್ ಒಂದು ಸ್ವಲ್ಪ ಸ್ಲಿಮ್ ಆಗೋಕ್ಕೆ ಆ್ಯಂಡ್ ಫೇಸ್ ಫ್ಯಾಟ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೆ gym has helped me a lot. I'm never gonna lie. ಅದಕ್ಕೆ I crave to go back, I want to go back. ಎಷ್ಟು ಪವರ್ಫುಲ್ ಫೀಲ್ ಮಾಡಿಸುತ್ತೆ ಗೊತ್ತಾ going to the gym, the feeling. ನಾವೇ ವೆಯ್ಟ್ಸ್ ಎತ್ತೀವಿ, ನಾವೇ ವೆಯ್ಟ್ಸ್ ಇಡ್ತೀವಿ, ನಾವೇ ವರ್ಕೌಟ್ ಮಾಡ್ತೀವಿ. So it's a very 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 powerful feeling. ಅಷ್ಟೇ, ಅದನ್ನು ಹೇಳಬೇಕಾಗಿತ್ತು ನಿಮಗೆ. It is like a disclaimer ಅಂದ್ಕೊಳ್ಳಿ. ಆ್ಯಂಡ್ I thought ನಿಮಗೆ ಈ ವ್ಲಾಗಲ್ಲಿ ಇದನ್ನು ಹೇಳೋಣ ಅಂತ. ಸೊ ಇಲ್ಲಿ ಪಾಸ್ಟ್ ಫ್ಯೂ ವ್ಲಾಗ್ಸಲ್ಲಿ ನೀವು ನೋಡಿದರೆ ಇಲ್ಲೊಂದು ಪಿಂಪಲ್ ಆಗಿತ್ತು ನನಗೆ ಮಂತ್ರಾಲಯದಿಂದ ಬರಬೇಕಾದ್ರೆ. ಸಿ, ಅದನ್ನು ಆಫ್ಕೋರ್ಸ್ ಉಗ್ರಲ್ಲಿ ಕಿತ್ಕೊಂಡೆ. I cannot resist it, I don't know. ಯಾವಾಗಲೂ ನಂಗೆ ಅನಿಸ್ತಾ ಇರುತ್ತೆ ಪಿಂಪಲ್ ಬಂದಾಗ I should pop it, pop it ಅಂತ. I popped it. ಇವಾಗ ಇದು ಡಾರ್ಕ್ ಸ್ಪಾಟ್ ಬಿಟ್ಟಿದೆ. So I am challenging my skin care and my lifestyle and my eating habits to see ಎಷ್ಟು ಬೇಗ ಈ ಒಂದು ಡಾರ್ಕ್ ಸ್ಪಾಟ್ ಹೋಗುತ್ತೆ ಅಂತ. ಸೊ ನೀವು ಎವ್ರಿ ಡೇ ನನ್ನ ವ್ಲಾಗ್ ನೋಡಬೇಕಾದ್ರೆ you should notice and tell me ಎಷ್ಟು ಮಟ್ಟಿಗೆ ಕಮ್ಮಿ ಆಗಿದೆ ಅಂತ. ನಾನು ನೋಡ್ಕೊಳ್ತೀನಿ. ಕ್ಲಿಯರ್ ಲುಕ್ ಕೊಡ್ತಾಯಿದ್ದೀನಿ, ಓಕೆನಾ? And yeah, that's it for today's vlog. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ, which is tomorrow. ಅಲ್ಲಿ ತನಕ take care and bye.